ನಿನ್ನೆ ಅಷ್ಟೇ ನಾವು ಗಮನಿಸಿದ್ವಿ, QR ಕೋಡ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲಗಳು ಕ್ರಿಯೇಟ್ ಆಗಿತ್ತು ಸಣ್ಣ ವರ್ತಕರು ಹಾಗೂ ದೊಡ್ಡ ವರ್ತಕರ ಮಧ್ಯೆ. ಅದಕ್ಕೆ ಸಂಬಂಧಪಟ್ಟಂತೆ ಏನು ಫಾಲೋ ಅಪ್ ಇದೆ ನೋಡ್ಬಿಡೋಣ. QR ಕೋಡ್ಗೆ ನಗರದ ಹಲವೆಡೆ ಕೊಕ್ಕನ್ನು ಕೊಡಲಾಗಿದೆ. 40 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ವಹಿವಾಟಿಗೆ GST ಅನ್ವಯ ಆಗುತ್ತೆ. ತೆರಿಗೆ ನೋಟಿಸ್ಗೆ ಬೆಚ್ಚಿ ಬಿದ್ದಿದ್ದಾರೆ ವ್ಯಾಪಾರಿಗಳು. UPI ಹಣ ಸ್ವೀಕಾರಕ್ಕೆ ನಕಾರಾತ್ಮಕವಾಗಿ ವರ್ತಿಸ್ತಾ ಇದ್ದಾರೆ. UPI ಸವಾಸ ಬೇಡಪ್ಪ ಅಂತ ಈಗ ಅನ್ನಿಸ್ತಾ ಇದೆ ಸಣ್ಣ ವರ್ತಕರಿಗೆ. ಇನ್ನು ಬೇಕರಿ ಹಾಗೂ ಕಾಂಡಿಮೆಂಟ್ಸ್, ಜ್ಯೂಸ್ ಇರ್ಬೋದು, ಚಹಾ ಅಂಗಡಿ, ತರಕಾರಿ ಅಂಗಡಿ ಸೇರಿದಂತೆ ಹಣ್ಣು ತರಕಾರಿ ಇಲ್ಲೆಲ್ಲ ಕೂಡ UPIಯನ್ನ ಇಟ್ಕೊಳ್ತಾ ಇದ್ರು. ಆದ್ರೆ ಈಗ ಬೇಡ ಸವಾಸ ಅಂತ ಅನ್ನಿಸ್ತಾ ಇದೆ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ GST ತೆರಿಗೆ ನೋಟಿಸ್ಗಳು ಬರ್ತಾ ಇರೋ ಹಿನ್ನೆಲೆ ನಗರದಲ್ಲಿ ಇರುವಂತಹ ಅನೇಕ ವ್ಯಾಪಾರಿಗಳು UPI ಮೂಲಕ ಹಣ ಸ್ವೀಕರಿಸೋದಕ್ಕೆ ಅಂತ ಹಿಂದೇಟು ಹಾಕ್ತಾ ಇದ್ರು. ಅಂಗಡಿಗಳಲ್ಲಿನ ಟೇಬಲ್ ಮೇಲೆ ರಾಜಾರೋಷವಾಗಿ ಕಾಣಿಸ್ತಾ ಇತ್ತು UPI ಈ ಒಂದು ಫೋನ್ ಪೇನ QR code. ಆದ್ರೆ ಈಗ ಅದು ಮಾಯ ಆಗಿದೆ. ಕಾರಣ, ಸಣ್ಣ ವರ್ತಕರಿಗೂ ಕೂಡ ಲಕ್ಷಗಟ್ಟಲೆ GST ಕಟ್ಟಬೇಕು ಅನ್ನುವಂಥ ನೋಟಿಸ್ ಜಾರಿ ಆಗಿರೋದ್ರಿಂದ. ಹಾಗಾಗಿ ಈಗ ಗ್ರಾಹಕರಿಂದ ನಗದನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. UPI payment ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ತೆರಿಗೆ ಕಟ್ಟಬೇಕು ಅಂತ ನೋಟಿಸ್ ಬರ್ತಿರೋ ಕಾರಣ ವ್ಯಾಪಾರಿಗಳಲ್ಲಿ ಈಗ ಆತಂಕ ಶುರುವಾಗಿದೆ. ಇನ್ನು ವ್ಯಾಪಾರಿಗಳು ಇದನ್ನ ಪಾವತಿ ಮಾಡಿರ್ತಾರೆ ಅಂದ್ರೆ ಇದ್ರ ಹಿಂದೆ ಅವರೇ ಅವರಿಗೆ ಗೊತ್ತಿರುತ್ತೆ ಎಷ್ಟೆಷ್ಟು ವ್ಯಾಪಾರ ವಹಿವಾಟು ಆಗುತ್ತೆ, ಎಷ್ಟು ನಾವು ತೆರಿಗೆ ಕಟ್ಟಬೇಕಿರುತ್ತೆ ಅಂತ. ಆದ್ರೆ ಈಗ ದಿಢೀರಂತ 1 ಲಕ್ಷ, 2 ಲಕ್ಷ, 3 ಲಕ್ಷ ತೆರಿಗೆ ಕಟ್ಟಬೇಕು ಅಂದಾಗ ಅವರಿಗೆ ಶಾಕ್ ಆಗಿದೆ. ಇನ್ನು ಅಂಗಡಿಗಳಲ್ಲಿ ನೀವು ಗಮನಿಸೋದಾದ್ರೆ ಬೇಕರಿ ಇರ್ಬೋದು, ಕಾಂಡಿಮೆಂಟ್ಸ್ಗಳಲ್ಲಿ ಭಿನ್ನ ರೀತಿಯ GST ಇರುವ ಸರಕುಗಳು ಇರ್ತವೆ, ಬೇರೆ ಬೇರೆ ರೀತಿ ಸರಕು ಇರ್ತವೆ. ಸಿಗರೇಟು, ಗುಟ್ಕಾ 28% GST ವ್ಯಾಪ್ತಿಗೆ ಬಂದ್ರೆ, ಅದೇ ರೀತಿಯಾಗಿ ಚಹಾ ಸೇರಿದಂತೆ ಚಹಾ ಏನಿದೆ 5% GST ವ್ಯಾಪ್ತಿಗೆ ಬರುತ್ತೆ. ಸಣ್ಣ ವ್ಯಾಪಾರಿಗಳು GST composition ಶುಲ್ಕವನ್ನು ಕಟ್ಟಬಹುದು. ಇದರಿಂದ ಬೃಹತ್ ತೆರಿಗೆ ನೋಟಿಸ್ಗಳಿಂದ ಪಾರಾಗಬಹುದು. ಹೋಟೆಲ್ ಉದ್ಯಮದಲ್ಲಿ ವ್ಯಾಪಾರಿಗಳಿಗೆ ಈ ಬಗ್ಗೆ ಸೂಕ್ತ ತರಬೇತಿಯನ್ನು ನೀಡಲಾಗಿದೆ, ಅವರಿಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಸಣ್ಣ ವ್ಯಾಪಾರಿಗಳಿಗೆ GST ತೆರಿಗೆ ಕುರಿತು ಯಾವುದೇ ಜ್ಞಾನ ಇಲ್ಲ, ಅದೇ ಈಗ ತೊಂದರೆ ಆಗ್ತಾ ಇರೋದು. ಅದಕ್ಕೆ ತೆರಿಗೆ ಇಲಾಖೆಯಿಂದ ಸೂಕ್ತ ಮಾರ್ಗದರ್ಶನ ಮಾಡಬೇಕಾಗಿದೆ. ನೋಟಿಸ್ ಬಂದಾಗ ವ್ಯಾಪಾರಿಗಳು UPIನಿಂದ ಹಿಂದೆ ಸರಿಯೋದಕ್ಕೆ ಯತ್ನಿಸುವುದು ಸಹಜ ಅಂತ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ PC Rao ಹೇಳಿದ್ದಾರೆ. ಇನ್ನು ತರಕಾರಿ ವ್ಯಾಪಾರಿಗಳಿಗೆ ಹೇಳಿಕೊಳ್ಳುವಂತಹ ಸಮಸ್ಯೆ ಏನ್ ಆಗಿಲ್ಲ. ಆದ್ರೆ ಹಣ್ಣು ಮತ್ತೆ ಡ್ರೈ ಫ್ರೂಟ್ಸ್ ಇರ್ಬೋದು, ಬಟ್ಟೆ ವ್ಯಾಪಾರಿಗಳಿಗೆ UPI ಮೂಲಕ ವ್ಯವಹರಿಸೋದು ಆ ಸಂದರ್ಭದಲ್ಲಿ ಸಮಸ್ಯೆ ಎದುರಾಗ್ತಾ ಇದೆ. ಆದ್ರೆ ಅವ್ರಿಗೆ ಯಾವುದೇ ತೆರಿಗೆ ವ್ಯಾಪ್ತಿ, ಯಾವ ತೆರಿಗೆ ವ್ಯಾಪ್ತಿಗೆ ಬರ್ತೀವಿ ಅನ್ನೋದೇ ಇನ್ನೂ ಕೂಡ ಗೊತ್ತಾಗಿಲ್ಲ. ಅವರಿಗೊಂದು ಸೂಕ್ತ ಮಾರ್ಗದರ್ಶನ ಬೇಕಾಗಿದೆ. ಇನ್ನು ಯಾವುದಾದ್ರೂ ವ್ಯಾಪಾರಿಗಳಿಗೆ ತೊಂದರೆ ಉಂಟಾದ್ರೆ ಸಂಘಟನೆಯ ಗಮನಕ್ಕೆ ತರಬಹುದು ಅಂತ ಕೂಡ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಡಾಕ್ಟರ್ CE Rangaswamy ಅವರು ತಿಳಿಸಿದ್ದಾರೆ. ಹಾಗಾಗಿ ನಿಮ್ಗೇನಾದ್ರೂ ಅದ್ರ ಬಗ್ಗೆ ಜ್ಞಾನ ಇಲ್ಲ ಅಂತ ಅಂದ್ರೆ ನೀವು ಡಾಕ್ಟರ್ CE Rangaswamy ಅವ್ರನ್ನ ಕೇಳಿದ್ರೆ ಏನು ಸಮಸ್ಯೆ ಆಗಿದೆ ಅಂತ ಹೇಳ್ಕೊಂಡ್ರೆ ಅಟ್ಲೀಸ್ಟ್ ನಿಮ್ಗೊಂದು ಸೂಕ್ತ ಮಾರ್ಗದರ್ಶನ ಸಿಗ್ಬೋದು. ಹಲವೆಡೆ 90% ಆನ್ಲೈನ್ ಪೇಮೆಂಟೇ ಆಗ್ತಾ ಇರೋದು, ಅದನ್ನು ನೀವು ಗಮನಿಸಿದ್ದೀರಾ. ದೇಶದಲ್ಲಿ ವ್ಯಾಪಿಸಿದ ಕೋವಿಡ್ ವೇಳೆ, ಅಂದರೆ ಕೋವಿಡ್ ಸಂದರ್ಭದಿಂದ ಕೂಡ ಶುರುವಾಗಿರೋದು ಇದು ಡಿಜಿಟಲ್ ಪೇಮೆಂಟ್ ಅನ್ನುವಂಥ ಒಂದು ಕಾನ್ಸೆಪ್ಟ್. UPI ಪೇಮೆಂಟ್ಗೆ ಅಂತೇಳಿ ಎಲ್ಲರೂ ಕೂಡ ಹೆಚ್ಚಾಗಿ ಅಡಿಕ್ಟ್ ಆಗ್ಬಿಟ್ರು. ಕಳೆದ 3-4 ವರ್ಷಗಳಲ್ಲಿ ನಗದು ಮೀರಿ UPI ಬಳಕೆಯಲ್ಲಿದೆ. ಬೆಂಗಳೂರು ನಗರದಲ್ಲಂತೂ ವಿಶೇಷವಾಗಿ UPI payment ಅತ್ಯಂತ ಜನಪ್ರಿಯ ಆಗ್ಬಿಟ್ಟಿದೆ. ಬೇಕರಿ ಇರ್ಬೋದು, ಕಾಂಡಿಮೆಂಟ್ಸ್ ಇರ್ಬೋದು, ಜ್ಯೂಸ್, ಚಹಾ ಸೇರಿದಂತೆ ಸಣ್ಣ ಪುಟ್ಟ ಅಂಗಡಿಗಳಲ್ಲೂ ಕೂಡ ಇದೊಂದು ಇದ್ದೇ ಇರುತ್ತೆ. ಇನ್ನು 90% UPI ಮೂಲಕ ಪೇಮೆಂಟ್ ಸ್ವೀಕಾರ ಆದರೆ 10% ಮಾತ್ರ ನಗದು ಓಡಾಟ ಇದೆ. GST ಮತ್ತು ಇದ್ರ ಕುರಿತಂತೆ ತಲೆ ಕೆಡಿಸಿಕೊಳ್ಳದಂಥ ಸಣ್ಣ ವ್ಯಾಪಾರಿಗಳು ವೈಯಕ್ತಿಕ ಬಳಕೆಯ ಬೇರೆ ಬೇರೆ SB ಖಾತೆಗಳಲ್ಲಿ ಹಣವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿವರೆಗೂ ಕೂಡ ಗ್ರಾಹಕರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಜ್ಞಾನ ಇರಲಿಲ್ಲ. ಅಂದರೆ ಸಣ್ಣ ವರ್ತಕರಿಗೆ ಈ ರೀತಿ ಒಂದು GST ಬೀಳುತ್ತೆ ನಮಗೆ, GST ಬರೇ ಬಿದ್ದಾಗ ನಾವು ಯಾವ ರೀತಿಯಾಗಿ ವರ್ತಿಸಬೇಕು ಅಂತ. ಸದ್ಯ UPI ಈ QR code ಏನಿದೆ ಅದನ್ನು ಬಳಸೋದಕ್ಕೆ ಜನರು ಹಿಂದೇಟು ಹಾಕ್ತಾ ಇದ್ದಾರೆ. ಏನಾದರೂ ಯಥೇಚ್ಛವಾಗಿ ವ್ಯಾಪಾರ ವಹಿವಾಟು ಆಗ್ಬಿಟ್ರೆ, ಅಂದರೆ ವರ್ಷಕ್ಕೆ 40 ಲಕ್ಷಕ್ಕಿಂತ ಹೆಚ್ಚು ವ್ಯಾಪಾರ ವಹಿವಾಟು ಆಗಿದ್ದೆ ಆದರೆ ನಾವು ಕೂಡ ಲಕ್ಷಾಂತರ ರೂಪಾಯಿ GSTಯನ್ನು ಕಟ್ಟಬೇಕಲ್ಲ ಅನ್ನುವಂಥ ಒಂದು ಭಯ, ಆತಂಕ ಈಗ ಜನರಿಗೆ, ಅಂದರೆ ಸಣ್ಣ ವರ್ತಕರಿಗೆ ಶುರು ಆಗ್ಬಿಟ್ಟಿದೆ. ಉಳಿದಂಥವ್ರಿಗೆ ಇದ್ರ ಬಗ್ಗೆ ಜ್ಞಾನ ಇದೆ, ಬಟ್ ಸಣ್ಣ ವರ್ತಕರಿಗೆ ಭಯ. ನೋಡೋಣ ಇನ್ನು ಏನೇನಾಗುತ್ತೆ ಅಂತ.